ಹಿಂಗೆ ಒಂದು ಎರಡು ಮೂರು ಥರದ್ದು ಪುಡಿಗಳು ರೆಡಿ ಇದ್ರೆ ಆತು ನೋಡ್ರಿ. ಜಲ್ದಿ ಒಂದು ಹತ್ತು ಹದಿನೈದು ನಿಮಿಷನ್ಯಾಗ ಬೇಕಾದ ಥರದ್ದು ನಾವು ಎಣ್ಗಾಯಿ ಪಲ್ಯನ ಮಾಡ್ಕೊಬೋದು. ಎಣ್ಗಾಯಿ ಪಲ್ಯಕ್ಕೆ ಹಾಕುವಂಥ ಸಾಮಗ್ರಿ ಅವ ಸೇಮ್ ಇದ್ದರೂ ಪ್ರತಿಯೊಬ್ಬರ ಮನ್ಯಾಗ ಅವ್ರದ್ದೇ ಆದ ಪಲ್ಯ ಮಾಡುವಂಥ ಪದ್ಧತಿ, ರೆಸಿಪಿ ಇರುತ್ತೆ. ನಮ್ಮ ಮನ್ಯಾಗ ನಾವು ಒಂದು ಮೂರ್ನಾಲ್ಕು ಥರದ್ದು ಬದ್ನೆಕಾಯಿ ennegayi palya ಮಾಡ್ತೇವೆ ರೀ. ಅದ್ರಾಗ ಒಂದು ರೆಸಿಪಿನ ಇವತ್ತು ನಾನು ನಿಮ್ಮ ಜೋಡಿ ಶೇರ್ ಮಾಡಕತ್ತೀನಿ, ನಿಮ್ಗೆ ಲೈಕ್ ಆಗ್ಬೋದಂತ ಅಂದ್ಕೊಂಡಿನಿ. ನೀವು ನಿಮ್ಮ ಮನ್ಯಾಗ ಹೆಂಗೆ ಪಲ್ಯ ಮಾಡ್ತೀರಿ ಮತ್ತು ಇನ್ನೂ ಏನೆಲ್ಲ ಸಾಮಗ್ರಿ ಹಾಕ್ತೀರಿ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಅರ್ಧ ಕೆ ಜಿಯಷ್ಟು ಮುಳ್ಳು ಬದ್ನೆಕಾಯಿ ತೊಗೊಂಡು ಸ್ವಚ್ಛಂಗೆ ತೊಳೆದು ಸ್ವಲ್ಪ ಅದ್ರ ಮೇಲಿನ ತುಂಬ ತೆಗ್ದೀನಿ ರೀ, ಜಾಸ್ತಿ ತೆಗಿಬಾರ್ದು. ಹಿಂಗೆ ಅವನ್ನ ಕಟ್ ಮಾಡಿ ನೀರಾಗ ಹಾಕಿಡಬೇಕು. ನೀರಿಗೆ ಸ್ವಲ್ಪ ಉಪ್ಪು ಹಾಕ್ರಿ, ಅಂದ್ರೆ ಬದ್ನೆಕಾಯಿ ಜಲ್ದಿ ಕಪ್ಪಗಾಗೋದಿಲ್ಲ. ಆಮೇಲೆ ಒಂದು ಕಡಾಯಿ ಬಿಸಿ ಮಾಡೋಕ್ಕಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿ ಹುರಿಯಾಕತ್ತೀನಿ ರೀ. ನಿಮ್ಮ ಹತ್ರ ಆಲ್ರೆಡಿ ಎಳ್ಳು ಪುಡಿ ರೆಡಿ ಇತ್ತಪ್ಪ ಅಂತಂದ್ರೆ ಅದನ್ನು ಬಳಸ್ಬೋದು, ಮತ್ತು ಹುರಿಯೋದೇನು ಬೇಕಾಗಿಲ್ಲ. ಹಿಂಗೆ ಎಳ್ಳು ಚಟಪಟ ಅಂತ ಸಿಡಕ್ಕೆ ಶುರು ಆದ ಮೇಲೆ ಅವಾಗ ನಾವು ಉರಿನ ಸಣ್ಣ ಮಾಡಬೇಕು. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುರಿದಿದ್ದು ಒಣ ಕೊಬ್ಬರಿ ಹಾಕಿ ಹುರಿಬೇಕು. ಭಾಳ ತುರಿದೇನು ಬೇಡ, ಒಂದು ನಿಮಿಷ ಹುರಿದ್ರೆ ಸಾಕು, ತೆಗೆದ್ಬಿಡ್ರಿ. ಆಮೇಲೆ ಇದ ಕಡಾಯಿ ಒಳಗೆ ಕಟ್ ಮಾಡಿದ್ದು ಎರಡು ಉಳ್ಳಾಗಡ್ಡಿಗೆ ಸ್ವಲ್ಪ ಎಣ್ಣೆ ಹಾಕಿ ಹುರಿಯಾಕತ್ತೀನಿ ರೀ. ಈರುಳ್ಳಿನ ಈ ರೀತಿ ಕೆಂಪಗಾಗೋತನ ಹುರಿದ ಮೇಲೆ ಈಗ ಇದ್ರಾಗ ಒಂದು ಚಮಚದಷ್ಟು ಜೀರಿಗೆ ಮತ್ತು ಒಂದು ಎಂಟತ್ತು ಬೆಳ್ಳುಳ್ಳಿ ಹಾಕಿ ಒಂದು ನಿಮಿಷದನ್ನ ಚಲೋ ತೆಂಗ ಹುರಿದ್ಬಿಟ್ಟು ಗ್ಯಾಸ್ನ ಬಂದ್ ಮಾಡಬೇಕು. ಆಮೇಲೆ ಇದ ಕಡಾಯಿ ಒಳಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಹೊತ್ತನ ಇದನ್ನು ಕೈ ಆಡಿಸ್ರಿ. ಕಡಾಯಿ ಬಿಸಿ ಇರುತ್ತಲ್ಲ, ಇದ ಬಿಸಿ ಒಳಗೆ ಕೊತ್ತಂಬರಿ ಚಲೋ ತೆಂಗ ಹುರಿತೈತಿ. ಒಂದು ಪ್ಲೇಟ್ನ ತೆಗೆದು ಎತ್ತಿಡ್ರಿ, ಇದು ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಇದ ಕಡಾಯಿ ಒಳಗೆ ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸಣ್ಣ ಉರಿ ಒಳಗೆ ಎಣ್ಣೆನ ಚಲೋ ತಂಗೆ ಕಾಯಿಸ್ರಿ. ಎಣ್ಣೆ ಚಂದಂಗೆ ಬಿಸಿ ಆದ್ಮೇಲೆ ಕಟ್ ಮಾಡಿಟ್ಟಿದ್ದ ಬದ್ನೆಕಾಯಿ ಇರ್ತಾವಲ್ರಿ, ಅವನ್ನ ಈ ಎಣ್ಣೆಗ ಫ್ರೈ ಮಾಡಬೇಕು. ಲಕ್ಷ ಇರಲಿ, ಬದ್ನೆಕಾಯಿನ ನೀರಿಂದ ಚಲೋ ತಂಗೆ ಜಾಡಿಸಿ ತೆಗೆದು ನೀರೆಲ್ಲ ಪೂರ್ತಿ ಹೋದ ಮೇಲೆ ಫ್ರೈ ಮಾಡಿರಿ. ಇಲ್ಲ ಅಂತಂದ್ರೆ ಅವನ್ನ ಫ್ರೈ ಮಾಡೋ ಮುಂದೆ ಎಣ್ಣೆಗೆ ಹಾಕ್ತೀವಲ್ರಿ, ಅವಾಗ ಸಿಡಿತಾವು. ಎಲ್ಲ ಬದ್ನೆಕಾಯಿ ಒಂದೇ ಸಲ ಸರಿಯಾಗಿ ಫ್ರೈ ಆಗೋದಿಲ್ಲಲ್ರಿ, ಅದಕ್ಕೆ ಅರ್ಧ ಅರ್ಧ ನಾನು ಎರಡು ಸಲ ಫ್ರೈ ಮಾಡ್ಕೋತೀನಿ. ಬೇಕಂದ್ರೆ ನೀವು ಇನ್ನೂ ಸ್ವಲ್ಪ ಕಡಿಮೆ ಎಣ್ಣೆ ಹಾಕಿ ಎರಡೆರಡು ಬದ್ನೆಕಾಯಿನ ಫ್ರೈ ಮಾಡ್ಕೋಬೋದು. ಹೈ ಫ್ಲೇಮ್ನಾಗ ಅವಾಗವಾಗ ಮಧ್ಯ ಮಧ್ಯ ಬದ್ನೆಕಾಯಿನ ಹಿಂಗೆ ತಿರುವಿ ಹಾಕೋ ಅಂತ ಫ್ರೈ ಮಾಡಬೇಕು. ಅಂದ್ರೆ ಇವು ಎಲ್ಲ ಕಡೆ ಒಂದೇ ಸಮ ಚಂದಂಗೆ ಫ್ರೈ ಆಗ್ತಾವೆ. ಎರಡು ಮೂರು ನಿಮಿಷ ಆದಮೇಲೆ ಬದ್ನೆಕಾಯಿ ಸ್ವಲ್ಪ ಮೆತ್ತಗಾಗ್ತಾವೆ, ಆಮೇಲೆ ಕಲರು ಚೇಂಜ್ ಆಗತ್ತೆ ರೀ. ಅವಾಗ ಅವನ್ನ ಎಣ್ಣೆಯಿಂದ ಬಸದ್ ತೆಗಿಬೇಕು. ಪೂರ್ತಿ ಮೆತ್ತಗಾಗೋತನ ಫ್ರೈ ಮಾಡಬಾರ್ದು, ಇನ್ನೊಂದು ಸ್ವಲ್ಪ ಬಿರುಸಿದ್ದಾಗನ ತೆಗಿಬೇಕು. ಇಷ್ಟಾದರೆ ಸಾಕು. ಹಿಂಗೆ ನಾನು ಉಳ್ಕಿದ್ದೆಲ್ಲ ಬದ್ನೆಕಾಯಿ ಇದ್ದಲ್ರಿ ಅವನು ಫ್ರೈ ಮಾಡ್ಕೋತೀನಿ. ಅಲ್ಲಿ ತನಕ ನೀವು ಯಾವ ಊರಿಂದ ವಿಡಿಯೋ ನೋಡಕತ್ತೀರಿ ಮತ್ತು ennegayi palya ನಿಮಗೆ ಎದ್ರ ಜೋಡಿ ತಿನ್ನಕ್ಕೆ ಲೈಕ್ ಆಗುತ್ತೆ, ಚಪಾತಿ ಜೋಡಿನ ಇಲ್ಲ ರೊಟ್ಟಿ ಜೋಡಿನ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ಎಲ್ಲ ಬದ್ನಿಕಾಯಿನ ಫ್ರೈ ಮಾಡಿ ಸೈಡಿಗೆ ಎತ್ತಿಡಾಕತ್ತೀನಿ ರೀ. ಈ ಕಡೆ ಹುರಿದಿದ್ದು ಸಾಮಗ್ರಿ ಇದ್ದು ಅಲ್ರಿ, ಅವೆಲ್ಲ ತಣ್ಣಗಾಗ ಮಿಕ್ಸಿ ಜಾರ್ನೇ ಹಾಕೊಳಕತ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹುರಿದಿದ್ದು ಎಳ್ಳು, ಕೊಬ್ಬರಿ ಎಲ್ಲ ಒಮ್ಮೆ ಹಾಕಬೇಕು. ನೆಕ್ಸ್ಟ್ ಈಗ ಇದು ಮಿಕ್ಸಿ ಜಾರೊಳಗೆ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುರಿದಿದ್ದು ಶೇಂಗಾ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಹುರಿದಿದ್ದು ಗುರೆಳ್ಳು ಅಥವಾ ಹುಚ್ಚೆಳ್ಳು ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಮತ್ತು ಒನ್ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿದನ್ನು ಸರಿಯಾಗಿ ಮಿಕ್ಸ್ ಮಾಡಕತ್ತೀನಿ ರೀ. ನಿಮ್ಗೆ ennegayi palyaದಾಗ ಗ್ರೇವಿ ಸ್ವಲ್ಪ ಜಾಸ್ತಿ ಲೈಕ್ ಆಗ್ತಿತ್ತಪ್ಪ, ಜಾಸ್ತಿ ಬೇಕು ಅಂತಂದ್ರೆ ಈ ಕೊಬ್ಬರಿ ಮತ್ತು ಎಳ್ಳು, ಆಮೇಲೆ ಶೇಂಗಾ ಪುಡಿ, ಗುರೆಳ್ಳು ಪುಡಿ ಎಲ್ಲ ಇರ್ತಾವಲ್ರಿ, ಇವನ್ನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಅಂದ್ರೆ ಗ್ರೇವಿ ಭಾಳ ಚಲೋ ಆಗತ್ತೆ. ನೀರು ಹಾಕ್ಲಾರ್ದ ಇದನ್ನು ಸ್ವಲ್ಪ ಹೊತ್ತನ ಮಿಕ್ಸಿ ಮಾಡ್ಕೊಂಡು ಬಂದೆ ರೀ. ನೋಡ್ರಿ, ಈ ರೀತಿ ಇದು ಸ್ವಲ್ಪ ತರಿ ತರಿ ಇರಬೇಕು, ನೈಸ್ ಪೇಸ್ಟ್ ಆಗಬಾರ್ದು. ಈ ಕಡೆ ಮೊದಲು ಬದ್ನಿಕಾಯಿ ಫ್ರೈ ಮಾಡಿ ಇಟ್ಟಿದ್ನಲ್ರಿ, ಅದ್ರಾಗ ಏನು ಎಣ್ಣೆ ಉಳ್ದಿತ್ತಲ್ಲ ಕಡಾಯಿ ಒಳಗೆ, ಅದ್ರಾಗ ಒಂದು ಅರ್ಧ ಎಣ್ಣೆ ತೆಗಿಬೇಕು. ಇಷ್ಟೆಲ್ಲ ನಮ್ಗೇನು ಪಲ್ಯ ಮಾಡೋಕೆ ಬೇಕಾಗೋದಿಲ್ಲ. ಉಳ್ದಿದ್ದ ಎಣ್ಣೆನ ನೀವು ಬೇಕಂದ್ರೆ ಆಮೇಲೆ ಮತ್ತೆ ಬೇರೆ ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು. ಮತ್ತು ಕಡಾಯಿನ ಬಿಸಿ ಮಾಡೋಕ್ಕಿಟ್ಟು ಎಣ್ಣೆ ಚಲೋ ತಂಗೆ ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆ ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಾಕತ್ತೀನಿ ರೀ. ಎರಡು ಚಂದಂಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಸ್ವಲ್ಪ ಜಜ್ಜಿ ಹಾಕಾಕತ್ತೀನಿ ರೀ. ಸಣ್ಣ ಉರಿ ಒಳಗೆ ಹಿಂಗೆ ಇದನ್ನು ಕೆಂಪಾಗೋತನ ಹುರಿಬೇಕು. ಆಮೇಲೆ ಕರಿಬೇವು ಮತ್ತು ರುಬ್ಬಿದ ಮಸಾಲೆ ಇತ್ತಲ್ರಿ, ಅದನ್ನು ಹಾಕಬೇಕು. ಸಣ್ಣ ಉರಿ ಒಳಗೆ ಒಂದು ಎರಡು ನಿಮಿಷ ಈ ಮಸಾಲೆನ ಎಣ್ಣೆಗ ಚಲೋ ತಂಗೆ ಹುರಿಬೇಕು. ಆಮೇಲೆ ಹುಣಸೆಹಣ್ಣಿನ ರಸ ಹಾಕ್ರಿ. ennegayi palya ಇರುತ್ತಲ್ರಿ, ಇದು ಸ್ವಲ್ಪ ಹುಳಿ ಸ್ವಲ್ಪ ಖಾರ ಜಾಸ್ತಿ ಇರ್ತೈತಿ. ನಿಮಗೆ ಜಾಸ್ತಿ ಅನ್ನಿಸ್ತಪ್ಪ ಅಂತಂದ್ರೆ ನೀವು ಖಾರ ಉಪ್ಪು ಹುಳಿನ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಆಮೇಲೆ ಒಂದು ಎರಡರಿಂದ ಮೂರು ಕಪ್ಪಷ್ಟು ನೀರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಗ್ರೇವಿನ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ರಿ. ಈ ಸ್ಟೇಜ್ನಾಗ ನೀವು ಖಾರ ಉಪ್ಪು ಏನ್ರೆ ಕಮ್ಮಿ ಆಗಿತ್ತಪ್ಪ ಅಂತಂದ್ರೆ ಸರಿ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಯಾವ್ದಾರ ಪುಡಿ ಬೇಕಂದ್ರೆ ಪುಡಿನೂ ಹಾಕ್ಕೋಬೋದು. ಶೇಂಗಾ ಪುಡಿ, ಗುರೆಳ್ಳು ಪುಡಿ, ಮಸಾಲೆ ಖಾರ ಈ ಎಲ್ಲ ರೆಸಿಪಿ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡೇನ್ರಿ. ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಐತಿ, ಚೆಕ್ ಮಾಡಿರಿ. ಈಗ ಇದ್ರಾಗ ಮೊದಲು ಫ್ರೈ ಮಾಡಿಟ್ಟಿದ್ದ ಬದ್ನಿಕಾಯಿ ಇರ್ತಾವಲ್ರಿ, ಅವನ್ನ ಸಾವಕಾಶ ಎಲ್ಲ ಕಡೆ ಇಡಬೇಕು. ಆಮೇಲೆ ಸ್ವಲ್ಪ ಇವು ನಿಧಾನ ಮಿಕ್ಸ್ ಮಾಡಿರಿ. ಉರಿನ ಸಣ್ಣ ಮಾಡಿ ಇದ್ರ ಮೇಲೆ ಮುಚ್ಚಬೇಕು. ಬದ್ನಿಕಾಯಿ ಸ್ವಲ್ಪ ಮೆತ್ತಗಾಗೋ ತನಕ ಇವನ್ನ ಬೇಯಿಸ್ಬೇಕು. ಅವಾಗವಾಗ ನಡ್ಬರ್ಕ ಮುಚ್ಚಳ ತೆಗೆದು ಮಿಕ್ಸ್ ಮಾಡ್ಕೊಂತೀರಿ. ಸ್ವಲ್ಪ ಮ್ಯಾಲೆ ಕೆಳಗೆ ಮಿಕ್ಸ್ ಮಾಡಬೇಕು, ಇಲ್ಲ ಅಂತಂದ್ರೆ ಅದು ಜಲ್ದಿ ತಳ ಹಿಡಿತೈತಿ. ಒಂದು ಎರಡು ಮೂರು ನಿಮಿಷ ಬೇಯಿಸಿದ್ರ ಆತ್ ನೋಡ್ರಿ, ಮಸ್ತ್ ಖಾರ ಖಾರ ಬಿಸಿ ಬಿಸಿ badanekayi ennegayi palya ರೆಡಿ. ರೊಟ್ಟಿ ಇಲ್ಲ ಅಂತಂದ್ರೆ ಚಪಾತಿ ಜೋಡಿ ಮಸ್ತ್ ಬಿಸಿ ಬಿಸಿ ಖಾರ ಖಾರ ಪಲ್ಯನ ಎಂಜಾಯ್ ಮಾಡ್ರಿ. ಇವತ್ತಿನ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಹೋಗೋಕ್ಕಿಂತ ಮೊದಲ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. Thank you.